ನಮಸ್ಕಾರ ಎಲ್ಲರಿಗೂ. ಇವತ್ತು ಪುಗ್ಗ ಸ್ಲೀವ್ಸ್ ಸ್ಟಿಚಿಂಗು ಮತ್ತು ಕಟಿಂಗ್ ಎರಡು ತೋರಿಸ್ತೀನಿ. ಬಟ್ ಕಟಿಂಗ್ ಒಳಗೆ ಜಾಸ್ತಿ ಡಿಫ್ರೆನ್ಸ್ ಇರಲ್ಲ, ಸ್ಟಿಚಿಂಗ್ ಒಳಗೆ ಮೇನ್ ಇರೋದು. ನಾರ್ಮಲ್ ಸ್ಲೀವ್ಸ್ ಏನು ಕಟ್ ಮಾಡ್ತೀವಲ್ಲ ಅದೇ ಥರ ಕಟ್ ಮಾಡೋದು. ಬಟ್ ಪ್ಲೇಟ್ಸ್ ಹಾಕ್ಕೋಬೇಕಾಗುತ್ತಲ್ಲ, ಅದಕ್ಕೆ ಏನೈತಿ ಒಂದು 4-5 ಇಂಚ್ ಎಕ್ಸ್ಟ್ರಾ ಇಡಬೇಕಾಗುತ್ತೆ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೋರಿ. ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೋದ ಸಲನೂ ಒಂದು ಪುಗ್ಗ ಸ್ಲೀವ್ಸಿಂದು ತೋರಿಸಿದೆ. ಇಲ್ಲಿ ಮೇಲೆ ಎಷ್ಟ ಪುಗ್ಗ ಬರ್ತಿತ್ತು, ಕೆಳಗಡೆ ಬರ್ತಿದ್ದಿಲ್ಲ. ಇದು ಆ ಥರ ಅಲ್ಲ, ಇದು ಡಿಫ್ರೆಂಟ್. ಮೇಲಿದ್ರೆ ಹಿಡಿದು ಕೆಳಗಲ್ ತನೂ ಪುಗ್ಗ ಇರುತ್ತೆ, ಪ್ಲೇಟ್ಸ್ ಇರ್ತಾವ. ಅದಕ್ಕೆ ಇದನ್ನ ನೋಡ್ಕೋರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲೈತೆ ನೋಡ್ರಿ, ಅಸ್ತರ ಅಟ್ಯಾಚ್ ಮಾಡ್ಕೊಂಡಿನಿ. ಇದು ನಾರ್ಮಲ್ ಸ್ಲೀವ್ಸು. ಏನು ಮಾಡ್ತೀವಿ, ಇಲ್ಲೇ ತೋಳಿನ ಸುತ್ತಳತೆ ಏನೈತಲ್ಲ 6 ಇಂಚ್ ಐತಿ. 6 ಇಂಚಿಗೆ ಅಂದ್ರೆ 12 ಇಂಚ್ ಬರ್ತಲ್ಲ ಅದು. ನಾವೇನು ಮಾಡ್ತೀವಿ, ಇಲ್ಲಿ 6 ಇಂಚ್ ಇಡ್ತೀವಿ. 6 ಇಂಚ್ ಇಟ್ಟು ನೆಕ್ಸ್ಟ್ 2 ಇಂಚು ಮಾರ್ಜಿನ್ ಇಡ್ತೀವಿ. 6 ಇದಕ್ಕೆ ನಾವು ಏನು ಮಾಡಬೇಕು, ಇದು 6 ಇಂಚ್ ಇಟ್ಟಿರ್ತೀವಲ್ಲ, ಇದೇ ಏನೈತಿ ಇಲ್ಲಿ ಪ್ಲೇಟ್ಸ್ ಬರ್ತಾವಲ್ಲ ಪುಗ್ಗಕ್ಕೆ 4.5 ಎಷ್ಟ ಇಟ್ಟಿನಿ. ಇಲ್ಲ ಐತಿ ನೋಡ್ರಿ ಮಾರ್ಕ್, 4.5ಗೆ ಎಷ್ಟ ಇಟ್ಟು ಆಮೇಲೆ ಇಲ್ಲಿ ಮಾರ್ಜಿನ್ 2 ಇಂಚು. ಇಷ್ಟೇ ಡಿಫ್ರೆನ್ಸ್ ಇರೋದು. ಇದು ಕೂಡ ಹಾರ್ಮೋನ್ ಕೂಡ ಸೇಮ್. ಇಲ್ಲಿ ಏನಿರುತ್ತಲ್ಲ ಇದೇನೈತಿ ಇಲ್ಲಿ ಜಾಸ್ತಿ 4.5 ಇಟ್ಬಿಡೋದು. ಈಗ ಹಾರ್ಮೋನ್ ಎಷ್ಟು ಇಟ್ಟು ಇಲ್ಲಿ 6 ಇಂಚ್ ಐತಿ, ಇಲ್ಲಿ 6.75 ಐತಿ, 6.75 7 ಬರ್ತಿಲ್ಲ. ಅದೇ ಥರ 4.5 ಇಲ್ಲಿನೂ ಜಾಸ್ತಿ ಮಾಡಿಬಿಡೋದು. ಆಮೇಲೆ 2 ಇಂಚು ಮಾರ್ಜಿನ್. ಕಟಿಂಗ್ ಜಾಸ್ತಿ ಡಿಫ್ರೆಂಟ್ ಇರಲ್ಲ. ಇಲ್ಲೇನೈತಿ ಕಟಿಂಗ್ ಆಗ್ಬಿಡುತ್ತೆ, ಇಷ್ಟೇ ಇರುತ್ತೆ ಇದು. ಈಗ ಇದಕ್ಕೂ ಅಸ್ತರನ್ನು ಅಟ್ಯಾಚ್ ಮಾಡ್ಕೊಂಡಿನಿ. ಈಗ ಇಲ್ಲಿ ಇದ್ರ ಸೆಂಟ್ರ್ ಪಾಯಿಂಟು ಕೆಳಗಡೆ ಒಂದು ಕಚ್ ಹೊಡ್ಕೋಬೇಕು. ಇಲ್ಲಿ ಹೊಡ್ಕೊಂಡಿನಿ ನೋಡ್ರಿ ಆಲ್ರೆಡಿ. ಹೊಡ್ಕೊಂಡು ಇನ್ನು ಸ್ಟಿಚ್ ಮಾಡೋದು. ಸೆಂಟ್ರಲ್ ಇದ್ರ ಈ ಥರ ಈಗ ಇಲ್ಲ ಮೇನ್ ನೋಡ್ರಿ, ಈ ಸೆಂಟರ್ ಪಾಯಿಂಟ್ಲಿದ್ರ ಇಲ್ಲಿ 6 ಇಂಚ್ ಇಟ್ಕೊಂಡು ಇಲ್ಲ ಐತೆ ನೋಡ್ರಿ 6 ಇಂಚ್. ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ 2 ಇಂಚ್ ಬರ್ಬೇಕಿಲ್ಲ, ಅಲ್ಲಿ ಮಟ್ಟ ಪ್ಲೇಟ್ ಹಾಕೋಬೇಕು. ಇದೇ ಥರ ಇಲ್ಲೂ ಕೂಡ ಈ ಥರ ಇಟ್ಕೊಂಡು ಪ್ಲೇಟ್ಸ್ ಎಲ್ಲಿಗೆ ಬರ್ತಾವ, ಪ್ಲೇಟ್ಸ್ ಇಲ್ಲಿವರೆಗೂ ಬರ್ತಾವಲ್ಲ, ಇಲ್ಲೊಂದು ಚಟ್ಕ ಹೊಡ್ಕೊಂಡ್ಬಿಡ್ಬೇಕಿಲ್ಲ. ಈ ಥರ ಚಟ್ಕ ಹೊಡ್ಕೊಂಡಾದ್ಮೇಲೆ ಮತ್ತೆ ಇಲ್ಲೇ ಪ್ಲೇಟ್ಸ್ ಹಾಕೊಳ್ಳೋದು.
ಸೇಮ್ ಕುಂತ ನೋಡ್ರಿ ಇಲ್ಲಿ. ಅವು ಪ್ಲೇಟ್ಸ್ ಎಲ್ಲಿಗೆ ಬಂದಿರ್ತಾವ ಅಲ್ಲಿಗೆ ಕರೆಕ್ಟಾಗಿ ಕುಂತೈತಿ. ಇದೇ ಥರ ಇನ್ನೊಂದು ಸ್ಲೂಸ್ ಕೂಡ ರೆಡಿ ಮಾಡ್ಕೋಬೇಕು. ಎರಡು ಪ್ಲೇಟ್ಸ್ ಹಾಕೊಂಡು ನೋಡ್ರಿ ಪುಗ್ಗ ಸ್ಲೀವ್ಸಿಂದು. ಈಗ ಇಲ್ಲಿ ಕೆಳಗಡೆ ಪೈಪಿಂಗ್ ಕೊಡೋದು. ಇಷ್ಟಿಷ್ಟು ಬಟ್ಟೆ ಕಟ್ ಮಾಡ್ಕೊಂಡಿನಿ ಈ ಸೈಜು ಕ್ರಾಸ್ ಬಟ್ಟೆ ಇದು. ಈಗ ಸ್ಲೀವ್ಸಿಗೆ ಹಚ್ಕೊಂಡ್ಬಿಡೋದು ಇದು. ಈ ಥರ ಇಟ್ಕೊಂಡು ಸ್ವಲ್ಪ ಪೈಪಿಂಗ್ ದಿಪ್ಪನ ಬರ್ತಾ ಮಾಡಬೇಡ್ರಿ. ಇಲ್ಲಿ ನೋಡ್ರಿ, ಈ ಥರ ರೆಡಿ ಆಯ್ತು. ಬ್ಯಾಕ್ ಸೈಡು ನೋಡ್ಬೋದು, ಈ ಥರ ರೆಡಿ ಆಗೈತಿ. ಈ ಸ್ಲೀವ್ಸ್ ಕೂಡ ಅದೇ ಥರ ರೆಡಿ ಮಾಡ್ಕೊಳ್ಳೋದು. ನೀವು ಎರಡು ಸ್ಲೀವ್ಸು ಪೈಪಿಂಗ್ ಹೊಡ್ಕೊಂಡು ನೋಡ್ರಿ ಕೆಳಗಡೆ ಈ ಥರ. ಇನ್ನು ಹಚ್ಕೊಳ್ಳೋದೊಂದು ನೋಡ್ಕೊಂಬಿಡ್ರಿ, ಅಂದ್ರೆ ಕ್ಲಾರಿಟಿ ಸಿಗುತ್ತೆ ವಿಡಿಯೋದಾಗ. ಇದು front back as it is ಸಾದಾ ತೊಳಿಗೆ ಏನು ಕಟಿಂಗ್ ಮಾಡ್ತಿರ್ತೀವಿ ಸೇಮ್ ಬರುತ್ತೆ. ಪ್ಲೇಟ್ಸಿಗೆ ಅಷ್ಟ ಎಕ್ಸ್ಟ್ರಾ 4-5 ಇಂಚ್ ಇಡಬೇಕಾಗುತ್ತೆ. 5 ಇಂಚ್ಕಿನ 1 ಇಂಚ್ ಜಾಸ್ತಿ ಮಾಡಿದ್ರು ನಡಿತೈತಿ, ಅದಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಪಾರ್ಟ್ ಇದು ಫ್ರಂಟ್ ಪಾರ್ಟ್.
ಇದು ಮಾರ್ಜಿನ್ ಕಚ್, ಇದು ಸೆಂಟ್ರ್ ಕಚ್ಚು. ಇಲ್ಲಿ ಐತೆ ನೋಡ್ರಿ ಸೆಂಟ್ರ್ ಕಚ್ಚು. ಈಗ ಇದು ಮಾರ್ಜಿನ್ ಕಚ್ಚಿಗೆ ಮಾರ್ಜಿನ್ ಕಚ್ಚು ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡೋದು. ಈ ಥರ ಈ ಸೆಂಟ್ರ್ ಕಚ್ಚನ್ನ ಇಲ್ಲಿ ಶೋಲ್ಡ್ರಿಗೆ ಹಿಂಗೆ ಇಟ್ಕೊಂಡು ಇವು ಪ್ಲೇಟ್ಸ್ ಎಷ್ಟು ಬರ್ತಾವೋ ಅಷ್ಟು ಹಾಕೊಳ್ಳೋದು ಈ ಥರ. ಇಲ್ಲಿಗೆ ಸ್ಟಾರ್ಟ್ ಹಾಕೋ ಪ್ಲೇಟು. ಬಂತು ನೋಡ್ರಿ, ಇದು ಸೆಂಟ್ರ್ ಕಚ್ಚು, ಇದು ಶೋಲ್ಡ್ರಿಗೆ ಇನ್ನೊಂದು ಪ್ಲೇಟ್ ಕುಂದಿರ್ತಿಲ್ಲ. ಅಂತ ಇಲ್ಲೇ ನೋಡ್ಕೋಬೇಕು. ಇಲ್ಲೇ ಇನ್ನೊಂದು ಸ್ವಲ್ಪ ಪ್ಲೇಟ್ ಹಾಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿವರೆಗೂ ಪ್ಲೇಟ್ ಹಾಕೊಂಡಿನಿ. ಈಗ ಇಲ್ಲಿ ಹಿಡಿದು ನೋಡಿದ್ರೆ ಕರೆಕ್ಟ್ ಬರುತ್ತೆ. ಇದೇ ಥರ ಮಾಡಬೇಕು. ಇನ್ನೊಂದು ಸ್ಟಿಚ್ ಮಾಡ್ಕೋರಿ. ಈ ಥರ ಆಯ್ತು. ಇನ್ನು ಈ ಕಡೆ ಸ್ಲೀವ್ಸ್ನು ಕೂಡ ಅದೇ ಥರ ಹಚ್ಕೊಳ್ಳೋದು. ಇನ್ನು ಸೈಡ್ ಹೊಡ್ಕೊಳ್ಳೋದು ಒಂದು ನೋಡ್ಕೊಂಬಿಡ್ರಿ. ತೊಳೆನ ಸುತ್ತಳತೆ 12 ಇಂಚ್ ಐತಿ. 6 ಇಂಚ್ ಇಟ್ಕೊಂಡು 6 ಇಂಚಿಗೆ ಈ ಥರ ಸ್ಟಿಚ್ ಮಾಡ್ಕೊರಿ. ಇಲ್ಲೇ ಕಚ್ಚಿರುತ್ತಲ್ಲ, ಆ ಕಚ್ಚಿಗೆ ಸ್ಟಿಚ್ ಬರಬೇಕದು. ಇದು ಎಕ್ಸ್ಟ್ರಾ ಮಾರ್ಜಿನ್ ಇದು 2 ಇಂಚು.
ಇನ್ನು ನಡೆದ ನಾಲ್ಕನೇ ಭಾಗ ಏನೈತಲ್ಲ, ಆ ಅತಿ ಮೆಜರ್ಮೆಂಟ್ ಮೇಲೆ ಇಲ್ಲೇ 7 ಇಂಚು ಇಟ್ಟಿನಿ. ಇದೇ ಥರ 2-3 ಹೊಲಿಗೆ ಹಾಕೊಂಬಿಡ್ರಿ. ಆ ಸೈಡು ಕೂಡ ಇದೇ ಥರ ಅಟ್ಯಾಚ್ ಮಾಡ್ಕೊಳ್ಳೋದು. ಎರಡು ಸೈಡ್ ಅಟ್ಯಾಚ್ ಆಗಿದೆ. ಕೊನೆಯದಾಗಿ ಇದ್ರ ಫಿನಿಶಿಂಗ್ ನೋಡ್ರಿ. ಪುಗ್ಗ ಸ್ಲೀವ್ಸು ವರ್ಲ್ಡ್ ಮಾಡಲು ಪುಗ್ಗ ಸ್ಲೀವ್ಸು ನೋಡಿರಿ. ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಫಸ್ಟು. ಅಂದ್ರೆ ಇದೇ ಥರ ವೀಡಿಯೋ ಬರ್ತಿರ್ತಾವ, ನೋಡ್ಕೊರಿ, ನೀವು ಕಲೀರಿ, ಮತ್ತೊಬ್ಬರಿಗೂ ಕಲಿಸ್ರಿ. Thank you.